ನಮಸ್ಕಾರ ವೀಕ್ಷಕರೇ, welcome to Padma's Food to Place. ಬರ್ರಿ, ನಾವು ಇವತ್ತು ಅಮ್ಸೋಲದ್ದು ಕಡಿ ಮಾಡೋಣ. ಸೋಲ್ ಕಡಿ ಅಂತಲೂ ಕರೀತಾರೆ ಇದಕ್ಕೆ. ಹೆಂಗೆ ಮಾಡೋದಂತ ನೋಡೋಣ. ಇಲ್ಲಿ ನೋಡ್ರಿ, ಅಮ್ಸೋಲ್ ಇರ್ತಾವಲ್ಲ, ಒಂದೊಂದು ಒಂದು 10 15, 10 ಸಾಕ್ರಿ. 10 ಅಮ್ಸೋಲು ನೀರೊಳಗೆ ನೆನೆ ಹಾಕಿ ಇಟ್ಕೋಬೇಕು ಒಂದು ಅರ್ಧ ತಾಸು. ಹೆಂಗದು ಎಲ್ಲ ಇದು ಬಿಡ್ಬೇಕು ರೀ, ರಸ ಬಿಡ್ಬೇಕು. ಹಂಗೆ ಹುಣ್ಸೆಹಣ್ಣು ನೆನೆ ಹಾಕೋತೀವಲ್ಲ ರೀ, ಹಂಗೆ. ಈ ಅಮ್ಸೋಲ್ ನೋಡ್ರಿ, ಭಾರಿ ಚಲೋ ಇದು, ಪಿತ್ತಕ್ಕೆ ಭಾಳ ಒಳ್ಳೆಯ ಔಷಧಿ ರೀ ಇದು. ಈಗ ಸ್ವಲ್ಪ ಕೊಬ್ಬರಿ ಅದಲ್ರಿ, ಇದನ್ನು ರುಬ್ಕೊಳ್ಳಿಕತ್ತೀನಿ. ಹಸಿ ಕೊಬ್ಬರಿ ಇರ್ತದಲ್ರಿ, ಅದನ್ನು ರುಬ್ಕೋಬೇಕು. ಇದರದ್ದು ಕೊಬ್ಬರಿ ಹಾಲು ತಕ್ಕೋಬೇಕ್ರಿ. ಇದರದ್ದು ಕೊಬ್ಬರಿ ರುಬ್ಬಿ ಅದನ್ನು ಒಂದು ಚಾಳ್ನಿ ಒಳಗೆ ಸೋಸ್ಕೊಂಡು ಹಾಲು ತಕ್ಕೋಬೇಕ್ರಿ. ಇದು ಏನು ಜಾಸ್ತಿ ಕೆಲಸ ಇಲ್ಲ, ಆದ್ರೆ ಮಾತ್ರ ಆರೋಗ್ಯಕ್ಕೆ ಮಾತ್ರ ಭಾಳ ಒಳ್ಳೇದು ರೀ ಇದು ಅಂಸೋಲ್ ಕಡಿ. ಇದನ್ನು ಹಂಗೆ ಜ್ಯೂಸ್ ಟೈಪು ಕುಡಿತಾರೆ, ಇಲ್ಲಂತಂದ್ರೆ ಅನ್ನಕ್ಕೂ ಹಾಕ್ಕೋತಾರೆ. ಒಟ್ಟು ಇದು ಎರಡೂ ಟೈಪು ಯೂಸ್ ಮಾಡ್ತಾರೆ ರೀ. ಹಿಂಗೆ ಎಲ್ಲ ಕೊಬ್ಬರಿ ಹಾಲು ತಕ್ಕೋಬೇಕು. ಇದು ಇನ್ನೂ ಸ್ವಲ್ಪ ಇರ್ತದೆ ರೀ ಇದ್ರ ಕೊಬ್ಬರಿ ಹಾಲಿನ ಅಂಶ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ಮತ್ತು ತಕ್ಕೋಬೇಕು ಒಂದು ಎರಡು ಮೂರು ಸರ್ತಿ. ಮತ್ತು ಇದನ್ನೇನು ಒಗ್ಯೋದು ಬ್ಯಾಡ್ರಿ, ಈ ಕೊಬ್ಬರಿ ಇರ್ತದಲ್ಲ, ಯಾವ್ದಾರ ಪಲ್ಯ ಗಿಲ್ಯಕ್ಕೆ ಹಾಕಿದ್ರು ನಡೀತದೆ ರೀ. ಇದು ಕೊಬ್ಬರಿ ಚರಟ್ ಅಂತೀವಲ್ಲ ಅದು. ಹಿಂಗೆ ನೋಡಿರಿ, ಇಷ್ಟು ಹಾಲು ತಕ್ಕೊಂಡೆ. ಈಗೇನಿದು ಅಂಸೋಲ್, ಇದು ಇಷ್ಟು ಹಾಲು ಬಂತ್ರಿ ಇದು. ಈಗ ಇದು ಅಂಸೋಲ್ ಇರ್ತದಲ್ಲ, ನಾವು ನೀರೊಳಗೆ ನೆನೆಸಿಟ್ಟಿದ್ದು, ಇದನ್ನ ನೀವು ಭಾಳ ಹುಳಿ ಬೇಡ ಅಂದ್ರೆ ಒಂದು ನಾಲ್ಕೈದು ನೆನೆಸಿದ್ರು ಸಾಕು. ಇಲ್ಲ ಅಂತಂದ್ರೆ ಹಿಂಗೆ ಒಂದು 10 15 ನೆನೆಸಿದ್ರು ಚಲೋ ಆಗ್ತದೆ. ಈಗ ಇದ್ರದ್ದು ನೀರೇನು ಇರ್ತದಲ್ಲ, ಅದನ್ನು ಹಾಕೋದ್ರಿ ಇದಕ್ಕೆ. ಇದಿಷ್ಟು ಹಾಕಿ ಮ್ಯಾಲೆ ಒಂದು ಇಂಗು ಜೀರಿಗೆ ಒಗ್ಗರಣೆ ಕೊಟ್ರೆ ನಾ ಮುಗ್ದು ಹೋತ್ರಿ ಇದು ಕೆಲಸ. ಇದಿಷ್ಟು ಹಾಕೋದು, ಆಮೇಲೆ ಉಪ್ಪು ಹಾಕಬೇಕು. ಯಾರಿಗಾರ ಒಂಚೂರು ಭಾಳ ಹಿಂಗೆ ಹುಳಿ ಸೇರಂಗಿಲ್ಲ ಅನ್ನೋರು ಸ್ವಲ್ಪ ಬೆಲ್ಲನೂ ಬೇಕಂದ್ರೆ ಹಾಕ್ಕೋಬೋದು. ಇಲ್ಲಿ ನೋಡಿರಿ, ಹಿಂಗೆ ನಾನು ಅಷ್ಟು ನೀರು ತಕ್ಕೊಂಡೆ ಇದು ಅಂಸೋಲದ್ದು. ಇದೇನದಲ್ರಿ, ಅಸಿಡಿಟಿಗೆ ಭಾಳ ಅಂದ್ರೆ ಭಾಳ ಒಳ್ಳೇದು ನೋಡಿರಿ. ಅಸಿಡಿಟಿ ಆದವ್ರು ಅಂಸೋಲ್ ತಿಂದ್ರೆ ಅಸಿಡಿಟಿ ಕಡಿಮೆ ಆಗ್ತದೆ ರೀ. ಪಿತ್ತ ಅಂತೀವಲ್ರಿ ನಾವು, ಭಾಳ ಕಡಿಮೆ ಇದಾಗ್ತದೆ ರೀ. ಇದು ಒಂಥರ ಇದು ಹುಳಿ ಮತ್ತು ಸಿಹಿ ಅಂಶ. ನಾ ಮೆಣ್ಸಿನ್ಕಾಯಿ ಹಾಕೋದು ಮರೆತಿದ್ದೆ. ಇದು ಒಂದು ಸ್ವಲ್ಪ ಕೊಬ್ಬರಿಗೂ ಮೆಣ್ಸಿನ್ಕಾಯಿ ಮತ್ತು ಅಲ್ಲ ಹಾಕಿ ಹಾಕ್ಬೋದು. ಇದು ಹಾಕಲಿಲ್ಲ ಅಂದರೂ ನಡೀತದೆ, ಹಾಕಿದ್ರೆ ಒಂಚೂರು ಖಾರ ಖಾರ ಟೇಸ್ಟ್ ಬರ್ತದೆ ಅಂಥೇಳಿ ಕೊಬ್ಬರಿ ಜೋಡಿ ರುಬ್ಬಿ ಅದನ್ನು ಸೋಸ್ಕೊಂಡೆ ಇದಕ್ಕೆ. ಬೇಕಂದ್ರೆ ಇದನ್ನು ಹಾಕಲಿಲ್ಲ ಅಂದರೂ ನಡ್ದು ಹೋಗ್ತದೆ ರೀ. ಇಲ್ಲಿ ನೋಡಿರಿ, ಆಮ್ಸೋಲ್ ಕಡಿ ರೆಡಿ ಆಯ್ತು. ಈಗ ಇದಕ್ಕೆ ಒಂದು ಇಂಗು ಜೀರಿಗೆ ಒಗ್ಗರಣೆ ಮಾಡೋಣ್ರಿ. ಭಾರಿ ಅನ್ನಕ್ಕೆ ಭಾರಿ ಮಸ್ತ್ ಆಗ್ತದೆ ರೀ ಇದು ಊಟ ಮಾಡಲಿಕ್ಕೆ. ಮತ್ತು ಬ್ಯಾಸ್ಗೆ ಒಳಗೆ ಭಾಳ ತಂಪು ರೀ. ಮತ್ತು ಇದು ಬ್ಯಾಸ್ಗೆ ಟೈಮ್ನಾಗ ಇದನ್ನು ಕುಡಿದ್ರೆ ತಂಪಾಗ್ತದಂತ. ಇಲ್ಲಿ ನೋಡಿರಿ, ಈಗ ಇಂಗು ಜೀರಿಗೆ ಒಗ್ಗರಣೆ ಹಾಕಿ ಅದ್ರ ಮ್ಯಾಲೆ ಹಾಕ್ಬಿಟ್ರೆ ಮಸ್ತ್ ಆಮ್ಸೋಲ್ ಕಡಿ. ಇದು ಗೋವಾ ಕಡೆ ಭಾಳ ಮಾಡ್ತಾರೆ ರೀ ಇದನ್ನು. ಯಾಕಂದ್ರೆ ಅಲ್ಲಿ ಗೋವಾ ಕಡೆ ಆಮ್ಸೋಲ್ ಬೆಳೆಯೋದು ಭಾಳ ಅಲ್ರಿ. ಒಂದು ಸತಿ ನಾವು ಅಲ್ಲಿ ಹೋದಾಗ ಒಂದು ಮದ್ವೆಗೆ ನಾ ಇದನ್ನು ಕುಡ್ದಿದ್ದೆ. ಆವಾಗ ನಾನು ಇದನ್ನೊಂದು ಸತಿ ಟ್ರೈ ಮಾಡಿದ್ದೆ ನೋಡಿರಿ, ಮಸ್ತ್ ಅನ್ನಿಸ್ತು ನಮಗೆ ಆಮ್ಸೋಲ್ ಕಡಿ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ ಹೆಂಗೆ ಅನ್ನಿಸ್ತದೆ ಅಂಥೇಳಿ. ಇದನ್ನು ನೋಡಿರಿ.
ಆ್ಯಸಿಡಿಟಿಗೆ ಹೇಳಿದ್ನಲ್ರಿ ಚಲೋ ಅಂಥೇಳಿ. ಇದನ್ನು ಮೇಲೆ ಮೇಲೆ ಮಾಡ್ಕೊಂಡು ಕುಡಿಯೋದ್ರಿಂದ ಆ್ಯಸಿಡಿಟಿ ಹೋಗೇ ಬಿಡ್ತದಂತ್ರಿ ಇದು. ಒಟ್ಟು ಒಟ್ಟು ಯಾವ್ದಾರ ಒಂದು ರೂಪ್ದಾಗ ಅಮ್ಸೋಲ್ ತಿನ್ಬೇಕು. ಅಮ್ಸೋಲ್ ಸಾರು, ಅಮ್ಸೋಲ್ ಕಡಿ, ಹಿಂಗೆ ಒಟ್ಟು ಯಾವ್ದಾರ ಒಂದು ರೂಪ್ದಾಗ ತಿನ್ಬೇಕು ನೋಡಿರಿ. ನೋಡಿರಿ ಕಲರ್ ನೋಡಿರಿ ಎಷ್ಟು ಮಸ್ತ್ ಲೈಟ್ ಪಿಂಕ್ ಕಲರ್ ಬಂದದ. ಆಮ್ಸೋಲ್ ಕಡಿ ರೆಡಿ ಆಯ್ತು ನೋಡಿರಿ. ನಿಮಗೆಲ್ಲ ಹೆಂಗೆ ಅನ್ನಿಸ್ತ್ರಿ ವೀಕ್ಷಕರೇ ಆಮ್ಸೋಲ್ ಕಡಿ? ಆಯಿತು ವೀಕ್ಷಕರೇ, ನಮಸ್ಕಾರ. ಮುಂದಿನ ಮತ್ತೊಂದು ಸಂಚಿಕೆಯೊಂದಿಗೆ ಸಿಗೋಣ.